ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಈ ನೀವು ನೋಡ್ತಿರುವಂಥ ಈ Swaraj seven double four tractor ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ ಸ್ನೇಹಿತರೆ. ಯಾರ್ಯಾರು ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ನೋಡಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಇಂಥ ಹೊಸ ಹೊಸ ವಿಡಿಯೋಗಳನ್ನ ಬಿಡ್ತಾ ಇರ್ತೀವಿ. ಬನ್ನಿ ಸ್ನೇಹಿತರೆ, ಈ ಟ್ರ್ಯಾಕ್ಟರ್ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ಇದು Swaraj seven double four tractor ಆಗಿದ್ದು ಇದರ ಹಿಂದ್ಗಡೆ ಟೈರು ಹದಿಮೂರು ನಂಬರ್ ಬರುತ್ತೆ. ಹಾಗೆ ಸ್ನೇಹಿತರೆ, ಈ ಟ್ರ್ಯಾಕ್ಟರ್ನ ಒಂದು ಮಾಡೆಲ್ ಬಂದು ಸ್ನೇಹಿತರೆ ಇಪ್ಪತ್ತೈದು ಎಂಟು ಎರಡು ಸಾವಿರದ ಹನ್ನೊಂದು ಈ ಟ್ರ್ಯಾಕ್ಟರ್ನ ಒಂದು ಮಾಡೆಲ್ ಆಗಿದೆ ಸ್ನೇಹಿತರೆ. ಹಾಗೆ ಇದರ ಎಷ್ಟೇ ಓನರು ಅಂತ ಕೇಳಿದರೆ ಸ್ನೇಹಿತರೆ, ಈ ಟ್ರ್ಯಾಕ್ಟರ್ ಒಂದು ನಾಲ್ಕನೇ ಓನರ್ ಆಗಿದೆ. ಇವಾಗ ತೊಗೊಳ್ಳೋರು ಐದನೇ ಓನರ್ ಆಗ್ತೀರಾ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ನ ಒಂದು ಲೊಕೇಶನ್ ಬಂದು ಬಿಜಾಪುರ ಡಿಸ್ಟಿಕಲ್ಲಿ ಈ ಟ್ರ್ಯಾಕ್ಟರ್ ಇರುವಂತಹದ್ದು. ಹಾಗೆ ಇದರ ಪಾಸಿಂಗು ಎರಡು ಸಾವಿರದ ಇಪ್ಪತ್ತಾರರವರೆಗಡೆ ಇದೆ. ಇನ್ನು ಈ ಟ್ರ್ಯಾಕ್ಟರ್ನ ಒಂದು ರೇಟ್ ಬಂದು ಸ್ನೇಹಿತರೆ ಮೂರು ಲಕ್ಷ ಇಪ್ಪತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಮಾತಾಡೋಕೋದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನಿಮಗೆ ಈ ಟ್ರ್ಯಾಕ್ಟರ್ ಬೇಕಾದರೆ ಕೆಳಗಡೆ ಕೊಟ್ಟ ನಂಬರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ನಿಮ್ಮ ಹತ್ರ ಯಾವುದೇ ರೀತಿಯಾದಂಥ ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ಕೂಡ ಈ ಕೆಳಗಡೆ ಕೊಟ್ಟಿರೋಂಥ ನಂಬರ್ಗೆ ವಾಟ್ಸಪ್ ಮೂಲಕ ಫೋಟೋವನ್ನು ಹಾಕಿ ನಿಮ್ಮ ವಾಹನವನ್ನು ಇದೇ ರೀತಿ ಯೂಟ್ಯೂಬ್ನಲ್ಲಿ ಹಾಕಿ ನಿಮ್ಮ ವಾಹನ ಮತ್ತು ಟ್ರ್ಯಾಕ್ಟರನ್ನು ಮಾರಾಟ ಮಾಡಿಕೊಡಲಾಗುತ್ತದೆ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.